ಇಲ್ಲೊಂದು ಲೆಕ್ಕ ಐತೆ ನೋಡೋಣ ಅದನ್ನು. ಒಂದು ನಿಮ್ನ ಮಸೂರದ ಸಂಗಮ ದೂರವು ಮೂವತ್ತು ಸೆಂಟಿಮೀಟರ್ ಇದೆ. ಸೊ ಇಲ್ಲಿ ಲೆಕ್ಕದಲ್ಲಿ ಏನು ಕೊಟ್ಟರು ಅಂತಂದ್ರೆ ನಿಮ್ನ ಮಸೂರ, ಇಲ್ಲಿ ಮಸೂರ ಇದೆ, ಮಸೂರದ ಸಂಗಮ ದೂರ. ನಿಮ್ನ ಮಸೂರದ ಸಂಗಮ ದೂರ ಯಾವಾಗಲೂ ವ್ಯಾಲ್ಯೂ ಎಡಬದಿಯಲ್ಲಿ ಬರೋದ್ರಿಂದ ಪ್ರತಿಬಿಂಬ ಅದರದ್ದು ಪ್ರತಿಬಿಂಬ ಈ ಕಡೆ ಎಡಬದಿಯಲ್ಲಿ ಸಂಗಮಿಸೋದ್ರಿಂದ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ನಿಮ್ನ ಮಸೂರದ ಸಂಗಮ ದೂರನ ಮೈನಸ್ನಾಗ ತಗೋತೀವಿ. So F is equal to minus thirty centimetre ಅಂತ ಬರೀಬೇಕು. ಮಸೂರದಿಂದ ಪ್ರತಿಬಿಂಬವು ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಉಂಟಾಗಲು ಅಂದ್ರೆ ಪ್ರತಿಬಿಂಬದ ದೂರವನ್ನು ಕೊಟ್ಟರು ಅವರು. So V is equal to ಇನ್ನೊಂದು ಅರ್ಥ ಮಾಡ್ಕೋಬೇಕು ಇಲ್ಲಿ, ನಿಮ್ನ ಮಸೂರದಲ್ಲಿ ಪ್ರತಿಬಿಂಬ ಬಲಬದಿಯಲ್ಲಿ ಮೂಡಂಗಿಲ್ಲ, ಎಡಬದಿಯಲ್ಲೇ ಮೂಡೋದ್ರಿಂದ ಇಲ್ಲಿ ವಿ ಕೂಡ ಏನಪ್ಪ ಅಂದ್ರೆ ಮೈನಸ್ ಟ್ವೆಂಟಿ ಸೆಂಟಿಮೀಟರ್ ಅಂತೇಳಿ ತಗೋಬೇಕು. ಉಂಟಾಗಲು ದೂರದಲ್ಲಿ ಉಂಟಾಗಲು ವಸ್ತುವನ್ನು ಮಸೂರದಿಂದ ಎಷ್ಟು ದೂರದಲ್ಲಿ ಇಡಬೇಕು ಅಂದರೆ ಇಲ್ಲಿ ವಸ್ತು ದೂರವನ್ನು ಕೇಳಿಕತ್ತಾರೆ ಅವರು. U is equal to question mark one by F is equal to one by V minus one by U. ಇಲ್ಲ ಇದು ಸೂತ್ರವನ್ನು ಸ್ವಲ್ಪ ಸಿಂಪ್ಲಿ ಮಾಡ್ಕೊಳ್ಳೋಣ. Minus one by V U ಅನ್ನು ಈ ಕಡೆ ಕಳಿಸೋಣ. ಸೊ ಅದು ಪ್ಲಸ್ ಆಗುತ್ತೆ. One by U is equal to one by F ಅನ್ನು ಈ ಕಡೆ ತೊಗೊಂಬರೋಣ. One by V minus one by F ಅಂತಾಗುತ್ತೆ. So ಬೆಲೆಗಳನ್ನ ಹಾಕ್ಕೊಂಡು ತೊಗೊಂಡಂತ one by U is equal to one by V ಎಷ್ಟು ಬಂದತ್ತಪ್ಪ ಅಂತಂದ್ರೆ ಮೈನಸ್ ಟ್ವೆಂಟಿ ಐತಿ, minus one divided by F F ಎಷ್ಟು ನೋಡಿ ನಾವು ಮೈನಸ್ ತರ್ಟಿ ತೊಗೊಂಡಿವಿ. ಸೊ ಏನೋ ಸಿಂಪ್ಲಿ ಮಾಡ್ಕೊಂಡು one by U is equal to minus one by twenty minus into minus plus one by thirty. So ಇಪ್ಪತ್ತೊಂಬತ್ತು ಮೂವತ್ತರ ರಸ ಎಷ್ಟಾಕೈತಪ್ಪ ಅಂತಂದ್ರೆ ಅರವತ್ತಾಗುತ್ತೆ. ಯಾವ ರೀತಿ ಮಾಡ್ಬೋದಪ್ಪ ಅಂದ್ರೆ ಫಸ್ಟ್ ದೊಡ್ಡ ಸಂಖ್ಯೆ ಮೂವತ್ತು, ಮೂವತ್ತು ಇಪ್ಪತ್ತರ ಮಧ್ಯೆ ಬರಬೇಕು, ಬರೋಂಗಿಲ್ಲ. ಮೂವತ್ತೆರಡಲೆ ಅರವತ್ತು, ಅರವತ್ತು ಇಪ್ಪತ್ತರ ಮಧ್ಯೆ ಬರೋದ್ರಿಂದ ಅರವತ್ತೇನಾಗಿರುತ್ತಪ್ಪ ಅಂದ್ರೆ ಲಸ್ ಆಗಿರುತ್ತೆ. So one by U is equal to ನಾನು ಅರವತ್ತು ಲಸ ಬರ್ಕೋತೀನಿ. ಇಪ್ಪತ್ತೆಷ್ಟೇ ಅರವತ್ತು ಬರುತ್ತೆ, ಇಪ್ಪತ್ತ್ಮೂರಲೇ ಅರವತ್ತು ಬರುತ್ತೆ, ಮೂವತ್ತೆಷ್ಟೇ ಅರವತ್ತು, ಮೂವತ್ತೆರಡಲೇ ಅರವತ್ತು. ಇದನ್ನು ಅಂಶಗಳ ಮೇಲೆ ಬರ್ಕೋತೀನಿ. ಈಗ ಈ ಅಂಶಗಳನ್ನು ಗುಣಾಕಾರ ಮಾಡ್ಕೋತೀನಿ. Minus one into three minus three plus one into two two. So one by U is equal to, so ಇಲ್ಲಿ ಸಂಕ್ಷೇಪದಾಗ ಏನಾಕೈತಪ್ಪ ಅಂತಂದ್ರೆ ಮೈನಸ್ ಒನ್ ಬೈ ಸಿಕ್ಸ್ಟಿ ಆಕೈತಿ. ಇದನ್ನು ರೆಸಿಪ್ರೋಕಲ್ ಮಾಡ್ಕೋತೀನಿ. U is equal to minus sixty centimetre. ಅಂದರೆ ವಸ್ತುವನ್ನು ನಾವು ಎಷ್ಟು ದೂರ ಇಡಬೇಕು, ಅರವತ್ತು ಸೆಂಟಿಮೀಟ್ರ್ ದೂರದಲ್ಲಿ ಇಡಬೇಕು ಅಂತಕ್ಕಂಥದ್ದು. ಸೊ ಇದು ಎರಡು ಎರಡು ಅಂಕದ ಒಂದು ಲೆಕ್ಕ ಆಗಿತ್ತು.